ಡಾಕ್ಟರ್ ಎಂ.ಎಚ್. ಮರಿಗೌಡರು ತೋಟಗಾರಿಕಾ ಕ್ಷೇತ್ರದ ಪಿತಾಮಹ, ತೋಟಗಾರಿಕಾ ಪ್ರವರ್ತಕ, ತೋಟಗಾರಿಕೆ ಯುಗಪುರುಷ, ನಂದನವನಕ್ಕೆ ನೀರೆರೆದ ಮೇರುಪುರುಷ. ತೋಟಗಾರಿಕೆಯನ್ನು ರಾಜ್ಯದ ಮೂಲೆ ಮೂಲೆಗಳಲ್ಲಿರುವ ಬಡ ರೈತನ ಕಸುಬನ್ನಾಗಿಸಿ ಸಾಮಾಜಿಕ ಉನ್ನತಿಗೆ ಕಾರಣೀಭೂತರಾದವರು ತೋಟಗಾರಿಕಾ ರತ್ನ ದಿವಂಗತ ಡಾಕ್ಟರ್ ಎಂ.ಎಚ್. ಮರಿಗೌಡರು. ತಮ್ಮ ಜೀವಿತ ಕಾಲದಲ್ಲಿ ತೋಟಗಾರಿಕೆ ರಂಗಕ್ಕೆ ಶ್ರೀಯುತರು ಸಲ್ಲಿಸಿದ ಅಭೂತಪೂರ್ವ ಸೇವೆ ಭಾರತ ದೇಶದಾದ್ಯಂತ ಮಾದರಿಯಾಗಿದೆ. ಬೆಂಗಳೂರು ನಗರವನ್ನು ಉದ್ಯಾನ ನಗರಿಯಾಗಿ ಮಾರ್ಪಡಿಸಿ ಇಡೀ ವಿಶ್ವವೇ ನಿಬ್ಬೆರಗಾಗುವಂತೆ ಮಾಡಿದ ಕೀರ್ತಿ ಡಾಕ್ಟರ್ ಎಂ.ಎಚ್. ಮರಿಗೌಡರದ್ದು. ಸರ್ಕಾರದ ಅಧಿಕಾರಿಯಾಗಿ ಅವರು ನಿರ್ವಹಿಸಿದ ದಕ್ಷ, ಪ್ರಾಮಾಣಿಕ ರೈತಪರ ಆಡಳಿತಕ್ಕೆ ರೈತ ಸಮುದಾಯ ಎಂದೆಂದಿಗೂ ಚಿರಋಣಿಯಾಗಿದೆ. 1916 ಆಗಸ್ಟ್ 8 ಮರಿಗೌಡರ ಜನನ. ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ಮಾರಗೊಂಡನಹಳ್ಳಿ ಶ್ರೀಯುತರ ಜನ್ಮಸ್ಥಳ. ಇವರ ವಿದ್ಯಾಭ್ಯಾಸ ಬನ್ನೂರಿನ ಪ್ರಾಥಮಿಕ ಶಾಲೆಯಲ್ಲಿ ಪ್ರಾರಂಭವಾಯಿತು. ಮುಂದೆ ಮೈಸೂರಿನ ಮಹಾಜನ್ ಪ್ರೌಢಶಾಲೆಯಲ್ಲಿ ಓದುತ್ತಿದ್ದಾಗ ಶ್ರೀ ರಾಮಕೃಷ್ಣಾಶ್ರಮದಲ್ಲಿ ರಾಷ್ಟ್ರಕವಿ ಕುವೆಂಪುರವರ ಕೊಠಡಿ ಸಹಪಾಠಿಯಾಗಿ ಒಡನಾಡಿಯಾಗಿದ್ದರು. 1939ರಲ್ಲಿ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಬಿಎಸ್ಸಿ ಪ್ರಾಕೃತಿಕ ವಿಜ್ಞಾನ ಪದವಿಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದರು. ಅವರ ಆಸಕ್ತಿಯಿಂದಾಗಿ ಲಕ್ನೋ ವಿಶ್ವವಿದ್ಯಾಲಯದಲ್ಲಿ ಎಂಎಸ್ಸಿ ಪದವಿಯನ್ನು ಪಡೆಯುವುದರ ಮೂಲಕ ಸಸ್ಯ ಅಧ್ಯಯನವನ್ನು ನಿರಾತಂಕವಾಗಿ ಮುಂದುವರಿಸಿದರು. 1942ರ ಡಿಸೆಂಬರ್ 10ರಂದು ತೋಟಗಾರಿಕಾ ಇಲಾಖೆಯ ಸಹಾಯಕ ಸೂಪರಿಂಟೆಂಡೆಂಟ್ ಆಗಿ ಸೇವೆಗೆ ಅಡಿಗಾಲಿಟ್ಟರು. ಇವರ ಅಪಾರ ಹುಮ್ಮಸ್ಸು ಮತ್ತು ಸಾಮರ್ಥ್ಯ ಕಂಡ ಇಲಾಖೆ ಮತ್ತು ಸರ್ಕಾರ ಇವರನ್ನು ಇಂಗ್ಲೆಂಡಿನ ಸಸ್ಯಶಾಸ್ತ್ರೀಯ ತೋಟ ಮತ್ತು ಹಾಲೆಂಡ್ ದೇಶದಲ್ಲಿ ಅತ್ಯುನ್ನತ ತರಬೇತಿ ಪಡೆದುಕೊಳ್ಳಲು ಕಳುಹಿಸಿತು. ನಂತರ ಅಮೆರಿಕದ ಹಾರ್ವರ್ಡ್ ವಿಶ್ವವಿದ್ಯಾನಿಲಯದಲ್ಲಿ ಡಾಕ್ಟರೇಟ್ ಪದವಿ ಪಡೆದುಕೊಂಡರು. ವಿದೇಶದಲ್ಲಿ ಪಡೆದ ಜ್ಞಾನವನ್ನು ಭಾರತ ದೇಶದ ಸೇವೆಗಾಗಿ ಮುಡುಪಾಗಿಡಬೇಕೆಂಬ ಹಂಬಲದಿಂದ ತಾಯ್ನಾಡಿಗೆ ಹಿಂದಿರುಗಿದರು.
ಅವರಷ್ಟು honest and a decent human being. ಅವ್ರು ಎಷ್ಟು ಅಂದರೆ ಪೇಟ್ರಿಯಾಟಿಸಮ್ ಅಂದರೆ ಅವರಿಂದ ಕಲ್ತ್ಕೊಳ್ಬೇಕು ಯಾರಾದರೂ. Why he loved his country so much. ಅವ್ರು ಹೆಂಗೆ whatever he did, it was for his countrymen ಅನ್ನೋರು. ಅದನ್ನು ನಾವೆಲ್ಲರೂ as citizens of India, if you are able to do that, ಆವಾಗ ಏನಾಗುತ್ತೆ ಅಂದರೆ we'll all make this country really great. ಅವರು that is what he wanted to do.
1951ರ August 9ರಂದು ಸರ್ಕಾರಿ ತೋಟಗಳ ಉಪ ಅಧೀಕ್ಷಕ ಹುದ್ದೆಯ ಕರ್ತವ್ಯವನ್ನು ವಹಿಸಿಕೊಂಡು ದೇಶ ಸೇವೆಗೆ ಮುಂದಾದರು.
ಮುಂದೆ 1951ರ ಡಿಸೆಂಬರ್ 29ರಂದು ಇಲಾಖೆಯ ಮುಖ್ಯಸ್ಥ ಹುದ್ದೆಯಾದ ಅಧೀಕ್ಷಕ ಸ್ಥಾನವನ್ನು ಸಹ ವಹಿಸಿಕೊಂಡರು. ಲಾಲ್ಬಾಗ್ ಸಾಧನೆಗಳ ಕೇಂದ್ರಬಿಂದು. ಬ್ರಿಟಿಷ್ ಆಳ್ವಿಕೆಯ ಕಾಲದಲ್ಲಿ, ಅಂದರೆ 1856ನೇ ವರ್ಷದಲ್ಲಿ ಲಾಲ್ಬಾಗ್ ಅನ್ನು ರಾಜ್ಯ ಸಸ್ಯಶಾಸ್ತ್ರೀಯ ತೋಟವನ್ನಾಗಿ ಸ್ಥಾಪಿಸಲಾಯಿತು. ತೋಟಗಾರಿಕಾ ಕ್ಷೇತ್ರದಲ್ಲಿ ಡಾಕ್ಟರ್ ಮರಿಗೌಡರ ಸಾಟಿಯಿಲ್ಲದ ಕಾರ್ಯಗಳಿಂದಾಗಿ ಲಾಲ್ಬಾಗ್ ಸಸ್ಯ ತೋಟವು ತೋಟಗಾರಿಕೆ ಚಟುವಟಿಕೆಗಳ ಕೇಂದ್ರ ಬಿಂದುವಾಯಿತು. ರಾಜ್ಯದಲ್ಲಿ ತೋಟಗಾರಿಕೆ ನಿರ್ದೇಶನಾಲಯದ ಕೇಂದ್ರ ಸ್ಥಾನವೂ ಆಯಿತು. ಈ ಎಲ್ಲ ಚಟುವಟಿಕೆಗಳ ಹಿನ್ನೆಲೆಯಲ್ಲಿ ಕಡಿಮೆ ಪ್ರಾಧಾನ್ಯತೆ ಹೊಂದಿದ್ದ ತೋಟಗಾರಿಕೆ ಇಲಾಖೆಯನ್ನು ಮೈಸೂರು ಸರ್ಕಾರ 1963ರಲ್ಲಿ ಪ್ರಧಾನ ಇಲಾಖೆಯನ್ನಾಗಿ ಘೋಷಿಸಿತು. ನಂತರ 1965 ನವೆಂಬರ್ 12ರಂದು ಇಲಾಖೆಯ ಅಂಗರಚನೆಯನ್ನು ಜಿಲ್ಲೆ ಹಾಗೂ ತಾಲೂಕುಗಳನ್ನು ಒಳಗೊಂಡಂತೆ ಮರು ಸಂಘಟನೆ ಮಾಡುವಲ್ಲಿ ಮರಿಗೌಡರು ಯಶಸ್ವಿಯಾದರು. ತೋಟಗಾರಿಕಾ ಕ್ಷೇತ್ರದಲ್ಲಿ ದೇಶ ವಿದೇಶಗಳಲ್ಲಿ ಅವರು ಗಳಿಸಿದ್ದ ಅಪಾರ ಜ್ಞಾನದಿಂದಾಗಿ ಕಡಿಮೆ ಸಮಯದಲ್ಲಿ ಸರ್ಕಾರಕ್ಕೆ ಹಾಗೂ ರೈತರಿಗೆ ತೋಟಗಾರಿಕೆಯನ್ನು ಅರ್ಥೈಸಿ ಸಲಹೆ ಮಾರ್ಗದರ್ಶನ ನೀಡುವಲ್ಲಿ ಸಮರ್ಥರಾದರು.
ನಮ್ಮ ರಾಜ್ಯದಲ್ಲಿ ಅನೇಕ ತೋಟಗಾರಿಕೆ ಬೆಳೆಗಳನ್ನು ಅವರು ರೈತರಿಗೆ ಪರಿಚಯಿಸಿ ತನ್ಮೂಲಕ ತೋಟಗಾರಿಕೆಯ ಕ್ರಾಂತಿಯನ್ನೇ ಮಾಡಿದರು. ಮತ್ತು ಆ ಮೊದಲು ಇದ್ದಂತಹ ಒಂದು ತೋಟಗಾರಿಕೆ ಬರೀ ಬಲ್ಲವರ ಅದು ಸ್ವತ್ತಾಗಿತ್ತು. ಅದನ್ನು ಅವರು ಹಳ್ಳಿಗಳಿಗೆ ಮತ್ತು ಬಡ ರೈತರೆಡೆಗೆ ಕೊಂಡೊಯ್ದು ತನ್ಮೂಲಕ ಆ ಕ್ರಾಂತಿಯನ್ನು ಅವರು ಸಾಧಿಸಿದರು. ಅನೇಕ ರೈತರ ಬಾಳನ್ನು ಹಸನಾಗಿಸಿದರು. ಮತ್ತು ರೈತರು ಈ ತೋಟಗಾರಿಕೆ ಬೆಳೆಗಳನ್ನು ಬೆಳೆದ್ಬಿಟ್ಟು ಹೇಗೆ ಅವರು ತಮ್ಮ ಜೀವನದಲ್ಲಿ ಮುಂದೆ ಬರಬೇಕು ಮತ್ತು ಆರ್ಥಿಕ ಸಮಸ್ಯೆಗಳನ್ನು ಹೇಗೆ ಬಗೆಹರಿಸ್ಕೊಂಡ್ಬಿಟ್ಟು ಹೇಗೆ ಅವರು ಈ ತೋಟಗಾರಿಕೆ ಬೆಳೆಗಳ ಮೂಲಕ ತಮ್ಮ ಅಭಿವೃದ್ಧಿಯನ್ನು ಕಂಡುಕೊಳ್ಬೇಕು ಅನ್ನುವ ದಿಸೆಯಲ್ಲಿ ಅವರು ತುಂಬ ಹೆಣಗಿದ್ದಾರೆ.
ಹಿಂದಿನ ದಿನಗಳಲ್ಲಿ ತೋಟಗಾರಿಕೆ ಎಂದರೆ ಅಲಂಕಾರಿಕ ತೋಟ ಮಾಡುವುದು ಎಂಬ ತಪ್ಪು ಕಲ್ಪನೆಯಿತ್ತು. ಆದರೆ ವೃಕ್ಷ ಕೃಷಿ, ತಳಿ ಅಭಿವೃದ್ಧಿ, ಬೆಳೆಗಳ ಆಯ್ಕೆ, ಹಣ್ಣು, ತರಕಾರಿ, ಹೂಗಿಡಗಳು, ವಾಣಿಜ್ಯ ಹೂಗಳು, ಸಾಂಬಾರು ಹಾಗೂ ತೋಟದ ಬೆಳೆಗಳು, ಉದ್ಯಾನಗಳ ವಿನ್ಯಾಸ, ಹೀಗೆ ಹತ್ತು ಹಲವು ವಿಷಯಗಳು ತೋಟಗಾರಿಕೆ ಕ್ಷೇತ್ರಕ್ಕೆ ಬರುತ್ತವೆ ಎಂಬ ಬಗ್ಗೆ ಮೊದಲ ಬಾರಿಗೆ ತಿಳಿವಳಿಕೆ ಮೂಡಿಸಿದ ಕೀರ್ತಿ ಡಾಕ್ಟರ್ ಮರಿಗೌಡರಿಗೆ ಸಲ್ಲಬೇಕು. ಡಾಕ್ಟರ್ ಮರಿಗೌಡರ ದೂರದೃಷ್ಟಿಯು ಅದ್ವಿತೀಯವಾದುದು. ರಾಜ್ಯದಲ್ಲಿ ತೋಟಗಾರಿಕೆಯ ಸರ್ವಾಂಗೀಣ ಅಭಿವೃದ್ಧಿಗೆ 4 ಅಂಗಗಳ ರಚನೆಯನ್ನು ರೂಪಿಸಿದರು. ಈ ಅಂಗಗಳನ್ನು ಸಂಕೇತಿಸಲು ಇಂಗ್ಲಿಶಿನ ಎಚ್ ಅಕ್ಷರದ ಲಾಂಛನದಲ್ಲಿ ವಿಕಸನಗೊಳಿಸಿದರು. ರಾಜ್ಯದಲ್ಲಿ ತೋಟಗಾರಿಕೆ ಬೆಳವಣಿಗೆಗೆ ಪರಸ್ಪರ ಅವಲಂಬಿತವಾಗಿರುವ ಸಂಸ್ಥೆಗಳ ಸಹಯೋಗವನ್ನು ಈ ಚಿಹ್ನೆಯು ಪ್ರತಿಬಿಂಬಿಸುತ್ತದೆ. ಅವುಗಳೆಂದರೆ ತೋಟಗಾರಿಕಾ ಇಲಾಖೆ, ಮೈಸೂರು ಉದ್ಯಾನ ಕಲಾ ಸಂಘ, ನರ್ಸರಿ ಮೆನ್ ಕೋಆಪರೇಟಿವ್ ಸೊಸೈಟಿ ಮತ್ತು ಹಾಪ್ಕಾಮ್ಸ್.
1974 ಜೂನ್ 30 ಮರಿಗೌಡರ ಸೇವೆಯ ಕೊನೆಯ ದಿನ. ಅಂದು ಭಾನುವಾರವಾದರೂ ಸಹ ತಾವು ಸೇವೆಯಿಂದ ನಿರ್ಗಮಿಸಿದ್ದೇನೆ ಎಂಬ ಭಾವನೆಯನ್ನು ಇಟ್ಟುಕೊಳ್ಳದೆ ನಗು ಮೊಗದಿಂದಲೇ ಸಾಮಾನ್ಯ ದಿನದಂತೆ ಕಾರ್ಯನಿರ್ವಹಿಸಿದ್ದಾರೆ. ಅವರ ನಿವೃತ್ತಿ ನಂತರವೂ ಸಹ ರಾಜ್ಯದಲ್ಲಿ ತೋಟಗಾರಿಕಾ ಅಭಿವೃದ್ಧಿಯ ಸದುದ್ದೇಶಕ್ಕಾಗಿ ತಮ್ಮ ಜೀವವನ್ನು ಸಮರ್ಪಿಸುವಂತಹ ಉದಾತ್ತ ಗುಣವನ್ನು ಮುಂದುವರಿಸಿದ್ದರು. ಮಹಾತ್ಮ ಗಾಂಧೀಜಿಯವರು ದೇಶದ ಪಿತಾಮಹರಾದರೆ ಮರಿಗೌಡರು ದೇಶದ ತೋಟಗಾರಿಕಾ ಪಿತಾಮಹರೆನಿಸಿಕೊಂಡರು. 1993 ಏಪ್ರಿಲ್ 24ರಂದು ಕರ್ನಾಟಕ ಸರ್ಕಾರವು ಡಾಕ್ಟರ್ ಮರಿಗೌಡ ಅವರಿಗೆ ತೋಟಗಾರಿಕಾ ರತ್ನ ಬಿರುದು ನೀಡಿ ಗೌರವಿಸಿತು. ಮರಿಗೌಡರ ಜನ್ಮದಿನವಾದ ಆಗಸ್ಟ್ 8ರಂದು ಕರ್ನಾಟಕದಲ್ಲಿ ತೋಟಗಾರಿಕೆ ದಿನಾಚರಣೆಯನ್ನಾಗಿ ಆಚರಿಸುತ್ತಿರುವುದು ಅವರ ಸವಿ ನೆನಪಿಗೊಂದು ಉದಾಹರಣೆಯಾಗಿದೆ.